Hello friends, welcome back to Jana Samaya YouTube channel. ರಾಜ್ಯದ ಗೃಹಲಕ್ಷ್ಮಿ ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ಕೇವಲ ಇನ್ನು ಎರಡು ಮೂರು ದಿನಗಳಲ್ಲೇ ನಿಮಗೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಅಮೌಂಟು ಜಮೆ ಆಗುತ್ತೆ. ಗೃಹಲಕ್ಷ್ಮಿಯ ಎರಡು ಕಂತಿನ ಹಣ ಒಟ್ಟಿಗೆ ಜಮೆ ಆಗುತ್ತೆ. ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸುದ್ದಿಗೋಷ್ಠಿಯಲ್ಲಿ ಪಕ್ಕಾ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದಾರೆ. ಹೌದು, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿರೋದು, ಯಾವುದೇ ರೀತಿಯ ಫೇಕ್ ಇನ್ಫಾರ್ಮೇಷನ್ ಆಗಿರೋದಿಲ್ಲ ಇದು. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಯಾವಾಗ ಬರುತ್ತೆ, ಯಾವ ಡೇಟಲ್ಲಿ ಬರುತ್ತೆ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೀಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಇಲ್ಲಿವರೆಗೂ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ? ನಾಲ್ಕು ಸಾರಿ ಮೂರು ಕಂತಿನ ಆರು ಸಾವಿರ ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ರು. ಜಸ್ಟ್ ಎರಡು ಸಾವಿರ ರೂಪಾಯಿ ಹಣ ಮಾತ್ರ ಹಾಕಿದ್ರು. ಇನ್ನು ನಾಲ್ಕು ಸಾವಿರ ರೂಪಾಯಿ ಯಾವಾಗ ಬರುತ್ತೆ ಅಂತ ಸುಮಾರು ಜನ ಕಾಯ್ತಾ ಇದ್ರು. ಕೆಲವರಿಗೆ ಇತ್ತೀಚೆಗೆ ಎರಡು ಸಾವಿರ ರೂಪಾಯಿ ಅಮೌಂಟು ಬಂತು ಹತ್ತೊಂಬತ್ತನೇ ಕಂತಿದ್ದು. ಅದೇ ಕೆಲವು ಜನಕ್ಕೆ ಇನ್ನೂ ಕೂಡ ಎರಡು ಸಾವಿರ ರೂಪಾಯಿ ಬಂದಿಲ್ಲ ಹತ್ತೊಂಬತ್ತನೇ ಕಂತಿದ್ದು. ಇದೀಗ ಹಣ ಬಿಡುಗಡೆ ಆಗಿದೆ ಅಲ್ವಾ, ಟೋಟಲ್ ಆಗಿ ಶೇಕಡ ಎಪ್ಪತ್ತೈದರಷ್ಟು ಮಹಿಳೆಯರಿಗೆ ಮಾತ್ರ ಹಣ ಹೋಗಿದೆ. ಇನ್ನೂ ಇಪ್ಪತ್ತೈದು ಪರ್ಸೆಂಟು ಗೃಹಲಕ್ಷ್ಮಿ ಯೋಜನೆಯ ಹಣ ಹೋಗೇ ಇಲ್ಲ. ಅಂಥವ್ರು ಎಲ್ರಿಗೂ ಎಲ್ರಿಗೂ ಹಣ ಬಂತು, ನಮಗಿನ್ನೂ ಹಣ ಬಂದಿಲ್ವಲ್ಲ, ನಮ್ಗೆ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ರಿ. ನಿಮಗೂ ಕೂಡ ಒಂದು ಅಪ್ಡೇಟ್ ಇದೆ. ಅದ್ರ ಜೊತೆಗೆ ನಾಲ್ಕು ಸಾವಿರ ರೂಪಾಯಿ ಹಣ ಎರಡು ಕಂತಿಂದು ಯಾವಾಗ ಬರುತ್ತೆ ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ.
ಇತ್ತೀಚೆಗೆ ಮೇ ಹತ್ತೊಂಬತ್ತನೇ ತಾರೀಕಿಂದ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಯಿತು ಅಲ್ವಾ. ನೋಡಿ, ಈಗಾಗಲೇ ಅದು ಮೂರು ಕ ಹಂತದಲ್ಲಿ ಹಣ ಬಿಡುಗಡೆ ಆಗಿದೆ. ಫಸ್ಟು ಮೇ ಹತ್ತೊಂಬತ್ತಕ್ಕೆ ಬಂತು, ಮೇ ಇಪ್ಪತ್ತ್ಮೂರಕ್ಕೆ ಬಂತು, ಮೇ ಇಪ್ಪತ್ತಾರಕ್ಕೆ ಬಂತು. ಈ ರೀತಿಯಾಗಿ ಹಂತ ಹಂತವಾಗಿ ಹಣನ ಹಾಕಿದ್ದಾರೆ. ಇನ್ನೂ ಕೂಡ ಶೇಕಡ ಇಪ್ಪತ್ತೈದರಷ್ಟು ಮಹಿಳೆಯರಿಗೆ ಹಣ ಹೋಗಿಲ್ಲ. ಅಂದರೆ ಒಂದು ಮೂವತ್ತು ನಲ್ವತ್ತು ಲಕ್ಷ ಜನ ಮಹಿಳೆಯರಿಗೆ ಇನ್ನೂ ಕೂಡ ಹಣ ಹೋಗಿಲ್ಲ. ಅವರೆಲ್ರಿಗೂ ಕೂಡ ಇನ್ನೊಂದು ಟೂ ಡೇಸಲ್ಲಿ ಬರುತ್ತೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ. ರಾಜ್ಯ ಸರ್ಕಾರದಿಂದ ಪ್ರತಿ ಸಲ ಆ ಹಣ ಬಿಡುಗಡೆ ಆದಾಗ ಹಣ ಬರೋದಕ್ಕೆ ಸುಮಾರು
ಸುಮಾರು ಹತ್ತು ದಿನ ಅಂತೂ ಬೇಕೇ ಬೇಕಾಗುತ್ತೆ. ಯಾರಿಗಾದರೂ ಬಂದಿಲ್ಲ ಅಂದರೆ ನೋಡಿ, ನಾನು ಹೇಳುವಂಥ ಈ ಮೂರು ಕೆಲಸನ ಮಾಡಿ, ಖಂಡಿತವಾಗ್ಲೂ ನಿಮಗೆ ಹಣ ಬಂದಿದೆಯೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ಅಕಸ್ಮಾತ್ ಬಂದಿಲ್ಲ ಅಂದರೆ ಏನು ಹೇಳಬೇಕು, ಏನು ಮಾಡಬೇಕು ಅದನ್ನು ಕೂಡ ಹೇಳ್ತೀನಿ. ಮೊದಲನೇದಾಗಿ ನೀವು dbt ಆ್ಯಪ್ ಅಂತ ಇದೆ, ಪ್ಲೇಸ್ಟೋರಲ್ಲಿ dbt Karnataka ಆ್ಯಪ್ ಇದೆ, ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡಾದಮೇಲೆ ಈ ತಿಂಗಳಲ್ಲಿ ನಿಮಗೆ ಅಮೌಂಟ್ ಬಂದಿದೆಯೋ ಇಲ್ವೋ ಅನ್ನೋದನ್ನ ಒಂದ್ಸಲ ಅದರಲ್ಲಿ ಚೆಕ್ ಮಾಡ್ಕೊಳ್ಳಿ. ಪಕ್ಕಾ ಇನ್ಫಾರ್ಮೇಷನ್ ಇರುತ್ತೆ. ಯಾಕಂದರೆ ತುಂಬ ಸಲ ಅದರಲ್ಲಿ ಅಪ್ಡೇಟ್ ಆಗುತ್ತೆ ಹಣ ಬಂದಿರೋದು. ಹಣ ಬಂದು ಒಂದಿನ ಅಥವಾ ಎರಡು ದಿನಕ್ಕೆ ನಿಮಗೆ ಅಪ್ಡೇಟ್ ಆಗುತ್ತೆ. ನೆಕ್ಸ್ಟ್ ಬಂದು ನಿಮಗೆ ಒಂದ್ಸಲ ನಿಮ್ಮ ಮೆಸೇಜಸ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಯಾವುದೋ ತುಂಬ ಮೆಸೇಜ್ಗಳು ಬರುತ್ತೆ, ಕೆಲವು ಸಲ ನೋಡಿರೋದಿಲ್ಲ. ಹಾಗಾಗಿ ಒಂದ್ಸಲ ನಿಮ್ಮ ಮೆಸೇಜ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ಬ್ಯಾಂಕಿಂದ ಏನಾದರೂ ಮೆಸೇಜ್ ಬಂದಿದೆಯಾ, ಗೃಹಲಕ್ಷ್ಮಿ ಅಮೌಂಟು ಬಂದಿದೆಯಾ ಅಂತ. ಎರಡಾದಮೇಲೆ ಮೂರನೇ ಏನಪ್ಪ ಅಂದರೆ ನಿಮ್ಮ ಬಾಸ್ ಪಾಸ್ಬುಕ್ನ ಎಂಟ್ರಿ ಮಾಡಿಸ್ಕೊಳ್ಳಿ. ಬ್ಯಾಂಕಲ್ಲಿ ಹೋಗ್ಬಿಟ್ಟು ಪಾಸ್ಬುಕ್ ಎಂಟ್ರಿ ಮಾಡಿಸಿ ನೋಡಿ, ಅದರಲ್ಲಿ ಕೂಡ ಅಮೌಂಟ್ ಬಂದಿರುತ್ತೆ. dbt ಲಿ ಒಂದೊಂದ್ಸಲ ಅಪ್ಡೇಟ್ ಆಗೋಕ್ಕೆ ಎರಡು ಮೂರು ದಿನ ತೊಗೊಂಡ್ರೆ ಕೆಲವು ದಿನ ಐದಾರು ದಿನ ಬೇಕಾಗುತ್ತೆ. ಸೊ ಹಾಗಾಗಿ ಒಂದ್ಸಲ ನಿಮಗೆ ತುಂಬ ಅರ್ಜೆಂಟ್ ಇತ್ತು ಅಂದರೆ ಬ್ಯಾಂಕ್ ಪಾಸ್ಬುಕ್ನ ಕೂಡ ಎಂಟ್ರಿ ಮಾಡಿ ಚೆಕ್ ಮಾಡ್ಕೊಳ್ಳಿ. ಇಷ್ಟು ಮಾಡಿದ್ದೀನಿ ಮೇಡಮ್, ನಮ್ಗೆ ಇನ್ನೂ ಹಣ ಬಂದಿಲ್ಲ ಅಂದರೆ ದಯವಿಟ್ಟು ಇನ್ನೊಂದು ಎರಡು ಮೂರು ದಿನ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಹಣ ಖಂಡಿತವಾಗ್ಲೂ ಜಮೆ ಆಗೇ ಆಗುತ್ತೆ. ಗೌರ್ಮೆಂಟ್ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಅಮೌಂಟ್ನ ಬಿಡುಗಡೆ ಮಾಡಿದ್ದಾರೆ. ಇನ್ನು ನಾಲ್ಕು ಸಾವಿರ ರೂಪಾಯಿ ಅಮೌಂಟ್ ಯಾವಾಗ ಬರುತ್ತೆ? ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳಿದ್ದಾರೆ ಅಂದರೆ, ಇತ್ತೀಚೆಗೆ ಒಂದು ಸಮಾವೇಶದಲ್ಲಿ ಮಾತಾಡಬೇಕಾದ್ರೆ ಅವ್ರು ಹೇಳಿದ್ದಾರೆ, ಇಡೀ ಭಾರತ ದೇಶದಲ್ಲೇ ಇಲ್ಲಿವರೆಗೂ ನಾವು ಹತ್ತೊಂಬತ್ತು ಕಂತಿನ ಹಣ ಹಾಕಿದ್ದೀವಿ, ಮೂವತ್ತೆಂಟು ಸಾವಿರ ರೂಪಾಯಿ ಯಾವ ರಾಜ್ಯ ಸರ್ಕಾರಗಳು ಕೂಡ ಹಾಕಿಲ್ಲ. ಅದು ಮೋದಿಯವ್ರ ಕಡೆಯಿಂದನೇ ಆಗಿರಬಹುದು ಅಥವಾ ಬೇರೆಯವ್ರ ಕಡೆಯಿಂದನೇ ಆಗಿರಬಹುದು, ಹತ್ತೊಂಬತ್ತು ಕಂತು ಹಣ ಪ್ರತಿ ತಿಂಗಳು ಯಾರೂ ಕೂಡ ಹಾಕಿಲ್ಲ, ಯಾವ ಬಿ ಜೆ ಪಿಯವರು ಹಾಕಿಲ್ಲ. ಕಾಂಗ್ರೆಸ್ ಪಕ್ಷ ಮಾತ್ರ ಈ ರೀತಿಯಾಗಿ ಒಂದು ಅಭಿವೃದ್ಧಿ ಅಂತ ಕೆಲಸ ಮಾಡಿದೆ, ಮಹಿಳೆಯರನ್ನ ಉದ್ಧಾರ ಮಾಡುವಂಥ ಕೆಲಸನ ನಾವು ಮಾಡಿದ್ದೀವಿ. ಈಗಾಗಲೇ ಹತ್ತೊಂಬತ್ತು ಕಂತು ಹಣ ನಾನು ಹಾಕಿದ್ದೀನಿ. ಇಪ್ಪತ್ತನೇ ಕಂತಿನ ಹಣ ಇನ್ನು ಎರಡು ಮೂರು ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ಬಂದು ಬರುತ್ತೆ. ಆಲ್ರೆಡಿ ಅದು ಕೂಡ ಬಿಲ್ ಪಾಸ್ ಆಗಿದೆ ಅಂತ ಪತ್ರಿಕಾಗೋಷ್ಠಿಯಲ್ಲಿ ಅವರೇ ಹೇಳಿದ್ದಾರೆ. ಸೊ ಎಲ್ರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸು. ಏನು ಮೇಡಮ್ ನಾಲ್ಕು ಸಾವಿರ ಬರುತ್ತೆ ಅಂತ ಹೇಳಿದ್ರೆ ಬರುತ್ತೆ, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಎರಡು ಸಾವಿರ ಅಂತ ಹೇಳ್ತಿದ್ದಾರೆ, ಫೇಕ್ ಇನ್ಫಾರ್ಮೇಷನ್ ಕೊಡ್ತಿದ್ದೀರಾ ಅಂತ ನೀವು ಕೇಳಬಹುದು. ನೋಡಿ, ನಾಲ್ಕು ಸಾವಿರ ರೂಪಾಯಿ ಎಲ್ರಿಗೂ ಬರಲ್ಲ. ಹತ್ತೊಂಬತ್ತನೇ ಕಂತಿನ ಹಣ ಯಾರಿಗೆ ಬಂದಿಲ್ವೋ ಅಂಥವ್ರಿಗೆ ಹತ್ತೊಂಬತ್ತು ಪ್ಲಸ್ ಇಪ್ಪತ್ತು ಸೇರಿ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ. ಆಲ್ರೆಡಿ ಹತ್ತೊಂಬತ್ತು ಬಂದಿರೋರಿಗೆ ಎರಡು ಸಾವಿರ ರೂಪಾಯಿ ಮಾತ್ರ ಬರುತ್ತೆ. ಕ್ಲಾರಿಫಿಕೇಷನ್ ಕೊಟ್ಟಿದ್ದೀನಿ. ಸುಮಾರು ಜನಕ್ಕೆ ಶೇಕಡ ಇಪ್ಪತ್ತೈದರಷ್ಟು ಮಹಿಳೆಯರಿಗೆ ಇನ್ನೂ ಕೂಡ ಗೃಹಲಕ್ಷ್ಮಿ ಹಣ ಹೋಗಿಲ್ಲ. ಇಪ್ಪತ್ತೈದು ಪರ್ಸೆಂಟ್ ಅಂದರೆ ಮೂವತ್ತು ನಲವತ್ತು ಲಕ್ಷ ಜನಕ್ಕೆ ಇನ್ನೂ ಕೂಡ ಎರಡು ಸಾವಿರ ರೂಪಾಯಿ ಹತ್ತೊಂಬತ್ತನೇ ಕಂತಿಂದ ಹೋಗಿಲ್ಲ. ಅಂಥವ್ರಿಗೆ ಆ ಹತ್ತೊಂಬತ್ತು ಪ್ಲಸ್ ಇಪ್ಪತ್ತು ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ. ಹಾಗೆ ಯಾರಿಗೆ ಹತ್ತೊಂಬತ್ತು ಬಂದಿದೆಯೋ ಅವ್ರಿಗೆ ಇಪ್ಪತ್ತನೇ ಕಂತಿಂದ ಎರಡು ಸಾವಿರ ರೂಪಾಯಿ ಮಾತ್ರ ಬರುತ್ತೆ. ಯಾವಾಗಿಂದ ಬರುತ್ತೆ ಅಂತ ಹೇಳಿದ್ರೆ ಸೋಮವಾರದಿಂದ ನಿಮಗೆ ಅಮೌಂಟು ಕ್ರೆಡಿಟ್ ಆಗುತ್ತೆ. ಒಂದನೇ ತಾರೀಕಿಂದ ನಿಮಗೆ ಹಣ ಜಮೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ನಾಳೆ ಬಂದು ಶನಿವಾರ ಇದೆ, ಸಾರಿ ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನ ಗ್ಯಾಪ್ ತೊಗೊಳ್ಳಿ. ಅವ್ರು ಹೇಳಿರೋದು ಮೂರು ನಾಲ್ಕು ದಿನದಲ್ಲಿ ಬರುತ್ತೆ ಅಂತ. ನಿನ್ನೆಗೆ ಆಲ್ರೆಡಿ ಹಣ ಒಂದಿನ ಕಳೀತು, ಇನ್ನು ಎರಡು ಮೂರು ದಿನ ಮೂರು ದಿನ ಬಿಟ್ಬಿಡಿ, ಸೋಮವಾರದಿಂದ ನಿಮಗೆ ಖಂಡಿತವಾಗ್ಲೂ ಹಣ ಬರುತ್ತೆ. ಇದ್ರ ಬಗ್ಗೆ ಏನಾದರೂ ಲೇಟೆಸ್ಟ್ ಅಪ್ಡೇಟ್ ಸಿಕ್ತು ಅಂದರೆ ಖಂಡಿತವಾಗ್ಲೂ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕಂತೂ ಸಿಕ್ಕಿರೋ ಅಪ್ಡೇಟ್ ಇದೇ ಆಗಿತ್ತು. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ನಿನ್ನೆ ಹೇಳಿರೋ ಮಾತು. ಈ ಅವ್ರು ಹೇಳಿರೋದು ವಿಡಿಯೋ ಬೇಕು ಅಂದರೆ ನನ್ನ ಚಾನಲ್ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. jana samaya ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ, ಅದರಲ್ಲಿ ನಿಮಗೆ ಖಂಡಿತವಾಗೂ ಇನ್ಫಾರ್ಮೇಷನ್ ಸಿಗುತ್ತೆ. ಅವ್ರು ಮಾತಾಡಿರೋದೇ ನಿಮಗೆ ನಂಬಿಕೆ ಬರುತ್ತೆ, ಓ ಅವರೇ ಹೇಳಿದಾರಲ್ಲಪ್ಪ, ಇವ್ರು ಸುಮ್ಮ ಸುಮ್ಮನೆ ಹೇಳ್ತಿದ್ದಾರೆ ಅಂತ ನಿಮ್ಗೆ ಅನ್ನೋದು ತಪ್ಪಿಸುತ್ತೆ. ಸುಮಾರು ಜನ ಕಮೆಂಟ್ ಮಾಡ್ತೀರಾ ಫೇಕ್ ಇನ್ಫಾರ್ ಫೇಕ್ ಇನ್ಫಾರ್ಮೇಷನ್ ಅಂತ. ಅವರೇ ಹೇಳಿದ್ದಾರೆ, ಆ ವಿಡಿಯೋ ಹಾಕ್ತೀನಿ ನೋಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. Thank you.